Om Sai Ram. ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ಇವತ್ತು ಬೆಳಗ್ಗೆ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಯ ದಿನ. ಬಾಬಾ ಇಂದು ನಿಮ್ಮ ಬಗ್ಗೆ ಒಂದು ಮಹತ್ತರವಾದ ಸಂದೇಶ ಹೇಳಲು ಬಂದಿದ್ದಾರೆ. ಈ video ನಿಮ್ಮ ಕಣ್ಣಿಗೆ ಬಿದ್ದಿರುವುದು ಇದು ಆಕಸ್ಮಿಕವಲ್ಲ. ಬಾಬಾ ನಿಮ್ಮನ್ನು ಈ ಸಂದೇಶಕ್ಕೆ ಕರೆದುಕೊಂಡು ಬಂದಿದ್ದಾರೆ. video ಕೊನೆವರೆಗೂ ಕೇಳಿ. ನೀನು ನೀವು ಹುಡುಕುತ್ತಿದ್ದ ಉತ್ತರ, ನೀವು ಕಾಯುತ್ತಿದ್ದ ಆಶೀರ್ವಾದ ಇಂದು ಬಾಬಾ ತಮ್ಮ ದಿವ್ಯವಾಣಿಯಲ್ಲಿ ನೇರವಾಗಿ ಹೇಳಿದ್ದಾರೆ. ನಿಮ್ಮ ನಿಮ್ಮ ಮನಸ್ಸು ಶಾಂತವಾಗಿಟ್ಟುಕೊಂಡು ಇವತ್ತು ಬಾಬಾ ಹೇಳೋದು ನಿಮ್ಮ ಜೀವನವೇ ಬದಲಿಸುವ ಮಾತು. Subscribe ಮಾಡಿ. ಇಂದು ಬಾಬಾ ಆಶೀರ್ವಾದ ನಿಮ್ಮ ಮನೆಯಲ್ಲಿ, ಮನಸ್ಸಿನಲ್ಲಿ ತಲುಪಲಿ. ಹೇ ಕಂದ, ಇಂದು ನೀನು ಎದ್ದ ಕ್ಷಣದಿಂದಲೇ ನಿನ್ನ ಬದುಕಿನ ಹೊಸ ಅಧ್ಯಾಯ ಶುರುವಾಗಿದೆ ಗೊತ್ತಾ? ಬೆಳಗಿನ ಈ ಮೊದಲ ಬೆಳಕು ನಿನ್ನ ಮುಖಕ್ಕೆ ಬಿದ್ದ ಕ್ಷಣ, Sai Baba ನಿನ್ನ ಮೇಲೆ ಆಶೀರ್ವಾದ ಸುರಿಸಿದ ಕ್ಷಣ. ಇದು ಸಾಮಾನ್ಯ ಬೆಳಗ್ಗೆಯಲ್ಲ, ಇದು ನಿನ್ನ ಬದುಕನ್ನು ಸಂಪೂರ್ಣವಾಗಿ ಬದಲಿಸುವ ಬೆಳಗ್ಗೆ. ನಿನ್ನೆ ರಾತ್ರಿ ನಿನ್ನ ಮೌನ ಬಾಬಾ ಕೇಳಿದ್ದಾರೆ. ಕಂದ, ನೀನು ಎಷ್ಟೋ ರಾತ್ರಿ ನೋವನ್ನು ನಿನ್ನ ಎದೆಯಲ್ಲಿ ಬಚ್ಚಿಟ್ಟುಕೊಂಡು ಕೂತಿದ್ದೀಯಾ. ಯಾರಿಗೂ ಹೇಳದೆ ನಿನ್ನ ನೋವು ನಿನ್ನೊಳಗೆ ಮರೆ ಮಾಡಿಕೊಂಡಿದ್ದೀಯಾ. ನಿನ್ನ ಕಣ್ಣು ನಿದ್ರೆಗೆ ಮುಚ್ಚಲಿಲ್ಲ, ಆದರೂ ಯಾರಿಗೂ ಗೊತ್ತಾಗದ ಅಂಗಿಲಿ ಇದ್ದೀಯಾ. ಆದರೆ ಬಾಬಾ ಹೇಳುತ್ತಾರೆ, ನೀನು ಮೌನವಾಗಿದ್ದರೂ ನಿನ್ನ ಹೃದಯದ ವೇದನೆ ನನ್ನ ಕಿವಿಗೆ ಸ್ಪಷ್ಟವಾಗಿ ಕೇಳಿತು. ನಿನ್ನ ಕಣ್ಣೀರು ನನ್ನ ಆಶೀರ್ವಾದಕ್ಕೆ ಬಂದ ಮಂತ್ರದಂತೆ. ನಿನ್ನೆ ರಾತ್ರಿ ನಿನ್ನ ಸ್ಥಿತಿ ಹೇಗಿತ್ತೋ Sai Baba ಮಾತ್ರ ನೋಡಿದ್ದರು. ಅವರು ಇಂದು ಬೆಳಗ್ಗೆ ನಿನಗೆ ಹೊಸ ದಾರಿಯನ್ನು ತೆರೆದುಕೊಡುತ್ತಿದ್ದಾರೆ. ಈ ಬೆಳಗ್ಗೆ ನಿನ್ನ ಅದೃಷ್ಟ ಬಾಗಿಲು ತೆರೆದಿದೆ. ಇವತ್ತಿನ ಬೆಳಗ್ಗೆ ಒಂದು ದೊಡ್ಡ ಬದಲಾವಣೆ. ನಿನ್ನ ಜೀವನದ ಬಾಗಿಲುಗಳು ಇವತ್ತಿನಿಂದ ಒಂದೊಂದಾಗಿ ತೆರೆಯುತ್ತಿವೆ ಮಗು. ಈ ದೇವರಿಗೆ ನಿನ್ನ ನಿನ್ನ ದಾರಿಗೆ ಬಂದು ನಿಂತಿದ್ದ ಅಡಚಣೆಗಳು, ನೋವು, ಅಸಹ್ಯತೆ ಇವತ್ತು ನಿಧಾನವಾಗಿ ನಿನ್ನ ಹಿಂದೆ ಸರಿಯುತ್ತವೆ. ಬಾಬಾ ಹೇಳುತ್ತಾರೆ, ಪ್ರತಿ ಬೆಳಗ್ಗೆಯೂ ನಾನು ನಿನ್ನ ನಿನ್ನ ಭಾಗ್ಯಕ್ಕೆ ಹೊಸ ಪುಟ ಬರೆಯುತ್ತೇನೆ. ಆದರೆ ಇಂದಿನ ಪುಟ ನಿನ್ನ ಜೀವನದ ತಿರುವು. ಇಂದಿನಿಂದ ನಿನ್ನ ದಾರಿಗಳು ಸುಲಭವಾಗುತ್ತವೆ. ಯಾವ ಕೆಲಸ ನಿಂತಿತ್ತೋ ಅದೇ ಕೆಲಸ ಹೊಸ ಗಾಳಿಯಂತೆ ಮುನ್ನಡೆಯುತ್ತದೆ. ನಿನ್ನ ಮನದಲ್ಲಿ ಇದ್ದ ಭಾರ ಇಂದೇ ಕಡಿಮೆಯಾಗಲಿದೆ ಮಗು. ಬಹುದಿನಗಳಿಂದ ನಿನ್ನ ಮನಸ್ಸಿಗೆ ಭಾರದಿಂದ ತೊಂದರೆ ಕಾಣಿಸಿತು. ಅದು ಕೆಲಸದ ಒತ್ತಡವಾಗಲಿ, ಕರುಳ ಸಂಬಂಧದ ನೋವಾಗಲಿ, ಮಾನಸಿಕ ಒತ್ತಡವಾಗಲಿ ಯಾರಿಗೂ ಗೊತ್ತಿಲ್ಲ ನೀನು ಏನು ಹೊರುತ್ತಿದ್ದೀಯೋ. ಆದರೆ ಬಾಬಾ ಹೇಳುತ್ತಾರೆ, ನಿನ್ನ ಹೃದಯ ನೋವಿನಿಂದ ನಿಲ್ಲುತ್ತಿದ್ದಾಗ ನಿನ್ನನ್ನು ಎತ್ತಿ ನಿಲ್ಲಿಸುವ ಕೆಲಸ ನನ್ನದು. ಇಂದು ನಿನ್ನ ಹೃದಯಕ್ಕೆ ಒಂದು ಹೊಸ ಶಾಂತಿ, ಹೊಸ ಸಮಾಧಾನ ಹರಿಯುತ್ತದೆ. ನೀನು ಏ ನೀನು ಸುಲಭವಾಗಿ ಉಸಿರಾಡುತ್ತಿದ್ದೀಯಾ, ಅದೇ ಆಶೀರ್ವಾದ ಕಂದ. ನೀನು ಬಿದ್ದಿದ್ದು ಸೋಲಲ್ಲ. ನೀನು ಎಷ್ಟೋ ಬಾರಿ ಬಿದ್ದಿದ್ದೀಯಾ, ಎಷ್ಟೋ ಬಾರಿ ತಳ್ಳಲ್ಪಟ್ಟಿದ್ದೀಯಾ, ಎಷ್ಟೋ ಬಾರಿ ನಿನ್ನ ಮೌಲ್ಯ ಪ್ರಶ್ನಿಸಲ್ಪಟ್ಟಿತ್ತು. ಆದರೆ ಒಂದನ್ನು ಮಾತ್ರ ಮರೆಯಬೇಡ. ಸಾಯಿಬಾಬಾ ಯಾರು ಬಿದ್ದರೂ ಒಮ್ಮೆ ಎತ್ತಿ ನಿಲ್ಲಿಸೋದು ನಿಲ್ಲಿಸೋದಿಲ್ಲ. ನೀನು ಬಿದ್ದಿದ್ದು ಸೋಲಲ್ಲ ಮಗು, ಅದು ನಿನ್ನ ಬಲ ಹೆಚ್ಚಿಸೋ ಪಾಠ. ಇಂದಿನಿಂದ ನೀನು ನಡೆಯೋ ಹೆಜ್ಜೆಗಳು ಹಿಂದಿನಕ್ಕಿಂತ ಬಲವಾಗಿರುತ್ತವೆ. ನಿನ್ನ ಶತ್ರುಗಳ ಮುಂದೆ ನಿನ್ನ ಬೆಳಕು ಹೊಳೆಯುತ್ತದೆ ಕಂದ. ಯಾರು ನಿನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡಿದರು, ಯಾರು ನಿನ್ನನ್ನು ಕಡೆಗಣಿಸಿದರು, ಯಾರು ನಿನ್ನನ್ನು ಕೀಳಾಗಿ ನೋಡಿದರು, ಇವತ್ತು ನಿನ್ನ ಜೀವನ ಅವರ ಕಣ್ಣಿಗೆ ಹೊಳೆಯುವ ದಿನ. ಬಾಬಾ ಹೇಳುತ್ತಾರೆ, ನಿನ್ನ ಮೌನವೇ ನಿನ್ನ ಬಲ. ನಿನ್ನ ಓಜಸ್ ಮುಂದೆ ಹೊಳೆಯುವುದು. ನಿನ್ನ ಮೇಲೆ ಕೆಟ್ಟದನ್ನು ಯೋಚಿಸಿದವರು ನಿನ್ನ ಬೆಳಕನ್ನು ನೋಡುತ್ತಾರೆ, ಅವರ ಮಾತೇ ಕಡಿಮೆಯಾಗುತ್ತದೆ. ಇಂದು ನಿನ್ನ ಮನೆಯ ಮೇಲೆ ಆಶೀರ್ವಾದ ಬರುವಾಗುತ್ತಿದೆ. ಈ ಬೆಳಗಿನ ಬೆಳಕು ನಿನ್ನ ಮನೆಯೊಳಗೆ ಬಂದಾಗ ಅದೇ ಸಾಯಿ ಆಶೀರ್ವಾದದ ಪ್ರವೇಶ. ನಿನ್ನ ಮನೆಯಲ್ಲಿದ್ದ ಕಲಹ, ಒತ್ತಡ, ಅಲಮಾರಿ ನೋವು ಇವತ್ತು ನಿಧಾನವಾಗಿ ಕರಗಿ ಹೋಗುತ್ತದೆ. ಬಾಬಾ ನಿನ್ನ ಮೇಲೆ ಕೈಯಿಟ್ಟಿದ್ದಾರೆ. ಅವರು ಹೇಳುತ್ತಾರೆ, ಈ ಮನೆಯಲ್ಲಿ ಸತ್ಯವು, ಶಾಂತಿಯು, ಬೆಳಕು ವಾಸವಾಗಬೇಕು. ಇಂದಿನಿಂದ ನಿನ್ನ ಮನೆಯಲ್ಲಿ ಒಳ್ಳೆಯ ದಾರಿ ಆರಂಭ. ನಿನ್ನ ಮೇಲೆ ಬರುತ್ತಿದ್ದ ದುರ್ಭಾಗ್ಯ ಇಂದು ದೂರ. ನೀನು ಯಾವಾಗಲೂ ಕೇಳುತ್ತಿದ್ದೀಯಾ, ಎಲ್ಲರೂ ಮುಂದೆ ಹೋಗಿದ್ದಾರೆ, ನನ್ನ ಜೀವನ ಮಾತ್ರ ಏಕೆ ನಿಂತಿದೆ? ಬಾಬಾ ಹೇಳುತ್ತಾರೆ, ಮಗು, ನಿನ್ನ ದಾರಿಯನ್ನು ನಾನು ಸ್ವಚ್ಛ ಮಾಡುತ್ತಿದ್ದೆ. ಇಂದಿನಿಂದ ಓಡೋದು ನಿನ್ನದು. ಇಂದಿನಿಂದ ನಿನ್ನ ಬದುಕಿಗೆ ಅಡ್ಡಿ ಮಾಡುತ್ತಿದ್ದ ದುರ್ಭಾಗ್ಯ, ನೆಗೆಟಿವ್, ಕೆಟ್ಟ ದೃಷ್ಟಿ ಎಲ್ಲ ತಾನೇ ದೂರವಾಗುತ್ತಿದೆ. ಸಾಯಿಬಾಬಾ ನಿನ್ನ ಬೆನ್ನಿಗೆ ನಿಂತಿದ್ದಾರೆ. ಇದುವರೆಗೆ ನೀನು ಒಬ್ಬನೇ ಹೋರಾಟ ಮಾಡುತ್ತಿದ್ದೀಯಾ, ಆದರೆ ಇಂದಿನಿಂದ ನಿನ್ನ ಹಿಂದೆ ನಿಂತಿರುವವರು ಸಾಯಿಬಾಬಾ. ಇವರು ನಿಂತ ಮೇಲೆ ಯಾವ ಸಮಸ್ಯೆಯೂ ದೊಡ್ಡದಲ್ಲ, ಯಾವ ಹೋರಾಟವೂ ಕಠಿಣ ಅಲ್ಲ. ನಾನಿದ್ದೇನೆ ಕಂದ. ನಿನ್ನ ಮುಂದೆ ಬಂಡೆಯಾಗಿದ್ದರೂ ಅದನ್ನು ನಾನು ಚೂರು ಚೂರು ಮಾಡುತ್ತೀನಿ. ಹೊಸ ಆರಂಭ, ಹೊಸ ದಾರಿ, ಹೊಸ ಬೆಳಕು. ಇಂದು ನಿನ್ನ ಬೆಳಗಿನ ಮೊದಲ ಉಸಿರು ನಿನ್ನ ಹೊಸ ಬದುಕಿನ ಆರಂಭ.
ಇಂದು ನೀನು ಯಾರಾಗಿದ್ದೀಯೋ ನಾಳೆ ಅದೇ ನಿನ್ನ ಕನಸುಗಳ ಹತ್ತಿರವಾದ ರೂಪ. ಕಂದ, ವಿದ್ಯಾವಂತ ಜೀವನಕ್ಕೆ ಬಣ್ಣ ತುಂಬಲು ಅಂತಿಮ ಕ್ಷಣ ಬಂದು ನಿಂತಿದೆ. ನಿನ್ನ ಕೈಗಳಲ್ಲಿ ಹೊಸ ದಾರಿ, ಹೊಸ ವಿಶ್ವಾಸ, ಹೊಸ ಬೆಳಕು ಬಂದಿದೆ. ಕಂದ, ಈ ಬೆಳಗ್ಗೆ ನಿನ್ನ ಕಣ್ಣಿಗೆ ಈ ಸಂದೇಶ ಬಿದ್ದಿದೆ ಅಂದರೆ ಅದು ಆಕಸ್ಮಿಕವಲ್ಲ. Sai Baba ನಿನ್ನ ಹೆಸರನ್ನೇ ಇಂದು ಕರೆಯುತ್ತಿದ್ದಾರೆ. ಇಂದಿನ ದಿನ ನಿನ್ನ ಭಾಗ್ಯ ಬದಲಾವಣೆ ದಿನ, ನಿನ್ನ ಜೀವನ ಬೆಳಗೋ ದಿನ, ನಿನ್ನ ಹೃದಯಕ್ಕೆ ಶಾಂತಿ ಸುರಿಯೋ ದಿನ. ಒಂದು ಮಾತು ಮರೆತಬೇಡ, Sai Baba ನನ್ನ ಜೊತೆ ಇದ್ದಾರೆ. ಈ ನಂಬಿಕೆ ಇಟ್ಟ ಕ್ಷಣದಿಂದಲೇ ನಿನ್ನ ಬದುಕು, ನಿನ್ನ ಭಾಗ್ಯ, ನಿನ್ನ ದಾರಿ ಮೇಲಕ್ಕೆ ಹೋಗೋದನ್ನು ಯಾರೂ ತಡೆಯಲಾಗುವುದಿಲ್ಲ. ಇವತ್ತು ಬಾಬಾ ನಿನಗೆ ಹೇಳಿದ ಈ ದಿವ್ಯ ಮಾತು ನಿನ್ನ ಜೀವನದ ಹೊಸ ಬೆಳಗ್ಗೆಗೆ ಕಾರಣವಾಗಲಿ. ನಿನ್ನ ಮನಸ್ಸಿನಲ್ಲಿ ಇದ್ದ ನೋವು, ಭಯ, ಚಿಂತೆ ಬಾಬಾ ಇವತ್ತು ನೀನೇ ಕೇಳದಿದ್ದರೂ ತೆಗೆದುಹಾಕುತ್ತಾರೆ. ಇನ್ನೊಂದು ಮಾತು ನೆನಪಿಟ್ಟುಕೋ, ನೀನು ಒಂದು ಹೆಜ್ಜೆ ಬಾಬಾ ಕಡೆ ಹಾಕಿದರೆ ಬಾಬಾ ಹತ್ತು ಹೆಜ್ಜೆ ನಿನ್ನ ಕಡೆ ಬರುತ್ತಾರೆ. ಈ ಬೆಳಕಿನ ಆಶೀರ್ವಾದ ನಿನಗೆ ಬೇಕೆಂದರೆ ಒಂದು ಓಂ ಸಾಯಿರಾಮ್ ಅಂತ ಕಮೆಂಟ್ ಬಾಕ್ಸಿನಲ್ಲಿ ಬರೆ. ಬಾಬಾ ನಿನ್ನ ಹೆಸರನ್ನು, ನಿನ್ನ ಮನದ ಬಯಕೆಯನ್ನು ಆಶೀರ್ವದಿಸುತ್ತಾರೆ. ಮತ್ತೊಂದು ಸಣ್ಣ ರಿಕ್ವೆಸ್ಟ್, ಈ ಚಾನಲ್ನಿಂದ ನಿನ ನಿನಗೆ ಶಾಂತಿ ಸಿಕ್ಕಿದ್ದರೆ ಒಂದು Subscribe ಮಾಡಿ. ನಿಮ್ಮ ಮನೆಯೊಳಗೆ Sai Baba ಆಶೀರ್ವಾದ ಸದಾ ಇರಲಿ. Om Sai Ram.